ಮಂಗಳೂರಿನ ಓಂ ಶ್ರೀ ಮಠದಲ್ಲಿ ಡಿಸೆಂಬರ್ ಒಂದರಿಂದ ಒಂಬತ್ತು ದಿನಗಳ ಕಾಲ ಸೌಂದರ್ಯ ಲಹರಿ ಯಾಗ ನಡೆದಿದ್ದು ಪೂರ್ಣಾಹುತಿ ನೆರವೇರಿತು. ನಮ್ಮ ಭಾರತ ರಾಜ್ಯವು ವಿಶ್ವಗುರು ಎಂಬ ಸ್ಥಾನಕ್ಕೆ ತಲುಪುವಂತಹ ಪ್ರವರ್ತನೆ ಕಳೆದ ಹತ್ತು ವರ್ಷದಿಂದ ಸನಾತನ ಧರ್ಮಾಧಿಷ್ಠ ಮೋದಿಜಿ ಸರ್ಕಾರದಲ್ಲಿ ಮಾಡುವಂತಹ ಈ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಿಂದೂ ಸಂಸ್ಕೃತಿಯ ಹಾಗೂ ಹಿಂದೂ ಮಠ ಮಂದಿರಗಳು ನಡೆಸಿಕೊಂಡು ಬರುತ್ತಿದ್ದಾರೆ. ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ಮುಸ್ಲಿಂ ತೀವ್ರವಾದಿಗಳು ಹಿಂದೂಗಳ ಮೇಲೆ ಶಕ್ತವಾದ ಹಲ್ಲೆ ನಡೆಸುತ್ತಿದ್ದಾರೆ. ಚಿನ್ಮಯ ಕೃಷ್ಣದಾಸ್ ಸ್ವಾಮೀಜಿಯವರನ್ನ ಬಂಧನಕ್ಕೊಳಪಡಿಸಿದ್ದಾರೆ. ಬಾಂಗ್ಲಾದೇಶದಲ್ಲಿ ನಡೆಯುವ ಅಲ್ಪಸಂಖ್ಯಾತರಾದ ಹಿಂದೂಗಳ ವಿರುದ್ಧ ನಿರಂತರವಾಗಿ ಹಲ್ಲೆಗಳು ನಡೆಯುತ್ತಿದೆ. ಭಾರತ ಸರ್ಕಾರ ಬಾಂಗ್ಲಾದೇಶಕ್ಕೆ ಎಚ್ಚರಿಕೆ ನೀಡಬೇಕು, ಇಲ್ಲವಾದಲ್ಲಿ ಸೈನಿಕ ಆಕ್ರಮಣ ನಡೆಸಿ ಹಿಂದೂಗಳಿಗೆ ರಕ್ಷಣೆ ನೀಡಿ ಬಾಂಗ್ಲಾದೇಶವನ್ನ ಭಾರತಕ್ಕೆ ಲಯಗೊಳಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ವಕ್ಫ್ ಆಕ್ಟ್ನಿಂದ ಹಲವು ಸ್ಥಳಗಳು, ಮಠ ಹಾಗೂ ರೈತರ ಆಸ್ತಿಯು ದೋಚುವ ಪರಿಸ್ಥಿತಿ. ಈ ಆಕ್ಟಿನ ಪರಿಣಾಮ ಜನಮನದಲ್ಲಿ ಆತಂಕದ ಪರಿಸ್ಥಿತಿ ತುಂಬಾ ನಷ್ಟವನ್ನ ಉಂಟು ಮಾಡುತ್ತಿದೆ. ಕಾಲಾಂತರದಿಂದ ತಮ್ಮ ಕೈವಶವಿದ್ದ ಆಸ್ತಿ ಕಳೆದುಕೊಳ್ಳುವಂತಹ ಸ್ಥಿತಿ. ಇದರಿಂದ ಇಂತಹ ಆಕ್ಟ್ ಅನ್ನು ಶೀಘ್ರ ರದ್ದುಗೊಳಿಸಬೇಕೆಂದು ಅಖಿಲ ಭಾರತೀಯ ಸಂತ ಸಮಿತಿ ಕರ್ನಾಟಕ ರಾಜ್ಯ ಅಧ್ಯಕ್ಷ ಮಹಾಮಂಡಲೇಶ್ವರ ವಿದ್ಯಾನಂದ ಸರಸ್ವತಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ವಿಷಯ ಅಂದರೆ ನಮ್ಮ ಹಿಂದೂ ಸಮಾಜಕ್ಕೆ ತುಂಬ ತೊಂದರೆ ಬರ್ತಾ ಇದ್ದೇವೆ. ಹಿಂದೂ ಸಮಾಜವನ್ನು ಮುಂದೆ ಹೋಗಲಿಕ್ಕೆ ತುಂಬ ಕಷ್ಟ ಇದ್ದೇವೆ. ಪ್ರಥಮವಾಗಿ ವಿಷಯ ಅಂದರೆ ಬಾಂಗ್ಲಾದೇಶದಲ್ಲಿ ನಮ್ಮ ಈ ಹತ್ತು ವರ್ಷದಿಂದ ಭಾರತೀಯ ಸಂಸ್ಕೃತಿಗೆ ಅನುಷ್ಠಾನವಾದ ರೀತಿಯಲ್ಲಿ ಒಂದು ಸರ್ಕಾರ ಬಂದ ಮೇಲೆ ಈ ವರ್ಲ್ಡ್ ರ್ಯಾಪೋ ರೈಟಲ್ಲಿ ಹಾಗೂ ವರ್ಲ್ಡ್ ಅಲ್ಲಿ ನಮ್ಮ ಲೋಕ ಗುರು ವಿಶ್ವಗುರುಗೆ ಸ್ಥಾನಕ್ಕೆ ಆಗಿ ನಮ್ಮ ಸದಾ ಸನಾತನ ಧರ್ಮಾಧಿಷ್ಠಿತ ಸರ್ಕಾರವನ್ನು ಮುಂದೆ ಬರ್ತಾ ಇದ್ದ ಕಾರಣ ಇಂಟರ್ನ್ಯಾಷನಲ್ ಕಾನ್ಸ್ಪಿರೆನ್ಸಿ ನಡೀತಾ ಇದ್ದೇವೆ. ಭಾರತ ಯಾವ ಕಾರಣಕ್ಕೆ ಹಿಂದೂ ಸನಾತನ ಧರ್ಮವನ್ನು ಮೇಲೆ ಬರಬಾರದು ಎಂದ ರೀತಿಯಲ್ಲಿ ಇಂಟರ್ನ್ಯಾಷನಲ್ ಕೆಲ ರಾಷ್ಟ್ರಗಳನ್ನು ಸೇರಿಕೊಂಡು ಇಂಡಿಯನ್ನು ಸಣ್ಣದು ಮಾಡಲಿಕ್ಕೆ, ಇಂಡಿಯನ್ನು ಶಿಥಿಲ ಮಾಡಲಿಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ತಾ ಇದೆ. ಅದರ ಭಾಗವಾಗಿ ನಮ್ಮ ನೈಬರ್ ಕಂಟ್ರೀಸ್, ನಮ್ಮ ಹತ್ರ ಇದ್ದ ರಾಜ್ಯಗಳಲ್ಲಿ ಅವರು ಮುಸ್ಲಿಂ ಎಕ್ಸ್ಟ್ರೀಮಿಸ್ಟಿಗೆ ಬೇಕಾದಷ್ಟು ಸಪೋರ್ಟ್, ಹಿಡನ್ ಸಪೋರ್ಟ್ ಕೊಟ್ಟುಕೊಂಡು ಅಲ್ಲಿದ್ದ ಅಲ್ಪಸಂಖ್ಯೆಗಳಾದ ಹಿಂದೂಗಳ ಮೇಲೆ ತುಂಬ ತೊಂದರೆಗಳು ಕೊಡ್ತಾ ಇದ್ದೇವೆ. ಈಗ ಬಾಂಗ್ಲಾದೇಶದಲ್ಲಿ ಒಂದು ಸ್ವಾಮೀಜಿಗಳನ್ನೇ ಅರೆಸ್ಟ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಪಶ್ಚಿಮ ಬಂಗಾಳಲ್ಲಿ ಈಗ ಅಲ್ಲಿ ಯಾವ ಮಠಗಳಲ್ಲಿ ಮುಂದೆ ಹೋಗಲಿಕ್ಕೆ ಬಿಡುವುದಿಲ್ಲ. ಪಶ್ಚಿಮ ಬಂಗಾಳಿ ಎಲ್ಲ ಸ್ವಾಮೀಜಿಗಳ ಮಠಗಳಿಗೆ ಬೆಂಕಿ ಹಾಕಲಿಕ್ಕೆ ಹಾಗೂ ಸ್ವಾಮೀಜಿಗಳನ್ನು ಕಾಷಾಯ ವಸ್ತ್ರದಲ್ಲಿ ಹೊರಗೆ ನೋಡಿದರೆ ಅದಕ್ಕೆ ಕಲ್ಲಾಕುವ ರೀತಿಯಲ್ಲಿ ಒಂದು ಕ್ರಮ ಆಗ್ತಾ ಇದ್ದೇವೆ. ಇದು ಈಗ ಮೊನ್ನೆ ಇತ್ತೀಚೆಗೆ ನಮ್ಮ ಅಡನೆ ಶ್ರೀ ಅವರಿಗೆ ಸಹ ದಾರಿಯಲ್ಲಿ ಹೋಗುವಾಗ ಸ್ವಾಮೀಜಿಗಳನ್ನು ಅವಹೇಳನ ಮಾಡುವ ರೀತಿಯಲ್ಲಿ ಪ್ರಯತ್ನ ಬರ್ತದೆ. ಆಗ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಧರ್ಮಕ್ಕೆ ಬೇಕಾಗಿ ಸರ್ವ ತ್ಯಾಗವನ್ನು ಮಾಡಿದವರಿಗೆ ಈ ರೀತಿಯಲ್ಲಿ ತೊಂದರೆ ಬರುವಾಗ ನಾವು ತುಂಬ ದುಃಖದಲ್ಲಿದ್ದೇವೆ. ಆಗ ಈಗ ಬಾಂಗ್ಲಾದೇಶದಲ್ಲಿ ನಮಗೆ ಸರ್ಕಾರ ರಾಷ್ಟ್ರ ಸರ್ಕಾರ ಹತ್ರ ಹೇಳಲಿಕ್ಕೆ ಅದು ಸರ್ಕಾರ ಅದರಲ್ಲಿ ಆಕ್ಟಿವ್ ಆಗಿ ಅದರಲ್ಲಿ ಆದಷ್ಟು ಬೇಗ ಅದರಲ್ಲಿ ಇಂಟರ್ಫಿಯರ್ ಮಾಡಬೇಕು. ಇಂಟರ್ಫಿಯರ್ ಮಾಡಿ ಅಲ್ಲಿದ್ದ ಹಿಂದೂಗಳಿಗೆ, ಅಲ್ಪಸಂಖ್ಯೆಯವರಿಗೆ ಮೋಚನೆ ಸಿಗಬೇಕು. ಈಗ ಇಂಡಿಯಲ್ಲಿ ಏನಾದರೂ ಅಲ್ಪಸಂಖ್ಯೆಗಳು ಏನಾದರೂ ವಿಷಯಗಳು ಬ ಸಣ್ಣ ಅಗತ್ಯವಿಲ್ಲದ ವಿಷಯಗಳು ಬಂದರೆ ನಮ್ಮ ವರ್ಲ್ಡ್ ಲೀಡರ್ಸನ್ನು ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ. ಈ ವಿಷಯದಲ್ಲಿ ಇಷ್ಟುವರೆಗೆ ಯಾರು ರೆಸ್ಪಾನ್ಸ್ ಮಾಡಲ್ಲ. ಅದಕ್ಕೆ ಕಾರಣ ನಮ್ಮ ಸರ್ಕಾರ ಅದಕ್ಕೆ ಬೇಕಾದ ರೀತಿಯಲ್ಲಿ ಗೌರವ ಕೊಟ್ಟು ಅಗತ್ಯವಿದ್ದರೆ ನಾವು ಸೈನಿಕವಾದ ರೀತಿಯಲ್ಲಿ ಮುಂದೆ ಹೋಗಲಿಕ್ಕೆ ಭಾರತ ಸರ್ಕಾರ ಬರಬೇಕು. ಅಖಂಡ ಭಾರತ ಭಾಗವೇ ಬಾಂಗ್ಲಾದೇಶ. ಆ ಬಾಂಗ್ಲಾದೇಶವನ್ನು ಬೇಕಾದರೆ ಭಾರತಕ್ಕೆ ಸೇರಿಸಬೇಕಂತ ನಾವು ಅಖಿಲ ಭಾರತ ಸಂತ ಸಮಿತಿಗೆ ಬೇಕಾಗಿ ಕರ್ನಾಟಕ ಸಂತ ಸಮಿತಿ ರಾಜ್ಯ ಸರ್ಕಾರ, ರಾಷ್ಟ್ರ ಸರ್ಕಾರ ಹತ್ರ ಅಭ್ಯರ್ಥಿಸ್ತೇವೆ. ಇನ್ನು ಮುಂದಕ್ಕೆ ಈ ರೀತಿಯಲ್ಲಿ ಹಿಂದೂಗಳ ಮೇಲೆ ಆಕ್ರಮಣಗಳನ್ನು ಬರಬಾರದು. ಯಾವ ಕಾರಣಕ್ಕೆ ನಮಗೆ ಸಂದರ್ಭ ಅದು ನೋಡಿ ನಿಲ್ಲಿಕ್ಕಾಗಿಲ್ಲ. ನಮಗೆಲ್ಲರಿಗೆ ಹೊರಗಿದ್ದುಕೊಂಡು ಅದನ್ನೇ ರಕ್ಷೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕಾದ. ಎರಡನೇ ವಿಷಯ ಅಂದರೆ ವಗಫ್ ಇಶ್ಯೂ. ವಗಫ್ ಇಶ್ಯೂ ಅಂದರೆ ಯಾವುದಾದ್ರೂ ಒಂದು ಒಂದು ಕಾಲದಲ್ಲಿ ಯಾವುದಾದ್ರೂ ಒಬ್ಬರ ಹೆಸರಲ್ಲಿ ಒಂದು ಲ್ಯಾಂಡ್ ಇದ್ದರೆ ಅದು ಅಲ್ಲಾಹು ಎಂದು ಬರೆದಿಟ್ಟರೆ ಅದನ್ನ ಕಂಪ್ಲೀಟ್ ರಿಸೀವಿಂಗ್ ಪವರ್ ವಗಫ್ ಬೋರ್ಡಿಗೆ ಬರ್ತದೆ. ಆ ವಗಫ್ ಬೋರ್ಡಿಗೆ ಬಂದ ಲ್ಯಾಂಡಿಗೆ ನಮಗೆ ಸುಪ್ರೀಂ ಕೋರ್ಟಲ್ಲಿ ಸಹ ಕ್ವಶನ್ ಮಾಡಲಿಕ್ಕೆ ಇರಲಿಲ್ಲ. ನೈನ್ಟೀನ್ ನೈಂಟಿ ಫೈವಲ್ಲಿ ಅದೇ ರೀತಿಯಲ್ಲಿ ಎರಡು ಸಾವಿರ ಹದಿಮೂರರಲ್ಲಿ ಮನಮೋಹನ್ ಸಿಂಗ್ ಗವರ್ಮೆಂಟ್ ಬಂದ ಮೇಲೆ ವೋಟ್ ಬ್ಯಾಂಕಿಗೆ ಬೇಕಾಗಿ ಹಿಂದೂಗಳನ್ನು ಕೆಳಗೆ ಕೆಳಗೆ ಮಾಡಿಕೊಂಡು ಅಲ್ಪಸಂಖ್ಯೆಯವರಿಗೆ ಪ್ರೇರಣೆ ಕೊಟ್ಟುಕೊಂಡು ಅವರ ವೋಟ್ ಬ್ಯಾಂಕಿಗೆ ಬೇಕಾಗಿ ಈ ಒಂದು ಆ್ಯಕ್ಟನ್ನು ಮಾಡಿದೆ. ಆ ಆ್ಯಕ್ಟ್ ಈಗ ಹಿಂದೂಗಳಿಗೆ, ಮುಸ್ಲಿಮ್ಸ್ಗೆ, ಕ್ರಿಶ್ಚಿಯನ್ಸ್ಗೆ ಎಲ್ಲ ತೊಂದರೆ ರೀತಿಯಲ್ಲಿ ರೀತಿಯಲ್ಲಿ ಬರ್ತಾ ಇದೆ. ಇದು ಆದಷ್ಟು ಬೇಗ ರದ್ದು ಮಾಡಲಿಕ್ಕೆ ಗವರ್ಮೆಂಟ್ ರೆಡಿ ಆಗಬೇಕು. ಈ ಸೆಂಟ್ರಲ್ ಗವರ್ಮೆಂಟ್ ಅದಕ್ಕೆ ಬೇಕಾದ ಆ್ಯಕ್ಷನ್ ತಗೊಳ್ಬೇಕು. ಅದೇ ರೀತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರವನ್ನು ಅದಕ್ಕೆ ನೋಟಿಸನ್ನು ಕಳಿಸಲಿಕ್ಕೆ ಪ್ರಾರಂಭ ಆಗಿದೆ. ಈಗ ಸದ್ಯಕ್ಕೆ ಅದು ನಿಲ್ಲಿಸಿದೆ. ಯಾವ ಕಾರಣಕ್ಕೆ ಯಾವ ರೈತರ ಭೂಮಿಯಾಗಲಿ, ಯಾವ ಪೊಸೆಷನ್ ಇಲ್ಲದ ಭೂಮಿಯಾಗಲಿ ಒಂದು ಸೆಂಟ್ ಭೂಮಿನ ವಕ್ಫ್ ಬೋರ್ಡ್ಗೆ ಬಿಟ್ಟುಕೊಡ್ಲಿಕ್ಕೆ ನಾವು ಬಿಡುವುದಿಲ್ಲ. ನಾವು ಸಂದ್ರಲ್ಲಿ ಒಟ್ಟಿಗೆ ಸೇರ್ತೇವೆ. ಸೇರಿಕೊಂಡು ಎಲ್ಲರಿಗೆ ಅದಕ್ಕೆ ಬೇಕಾದ ಲಿಂಗ, ವರ್ಣ, ಮತ ವ್ಯತ್ಯಾಸ ಇಲ್ಲದೆ ನಾವು ಒಟ್ಟಿಗೆ ಅದಕ್ಕೆ ಪ್ರಯತ್ನ ಮಾಡ್ತೇವೆ. ಅದೇ ರೀತಿಯಲ್ಲಿ ನಾವು ಹನ್ನೆರಡಕ್ಕೆ ಅಖಿಲ ಭಾರತ ಸಂತ ಸಮಿತಿಯ ಒಂದು ಬೈಠಕನ್ನು ಮಂಗಳ ಬ್ಯಾಂಗ್ಳೂರಲ್ಲಿ ನಡೀಲಿಕ್ಕೆ ಇದೆ. ಆ ಬೈಠಕಲ್ಲಿ ನಾವು ಜನ ಕುಂಭಮೇಳ ಆದ ನಂತರ ಫೆಬ್ರವರಿ ಲಾಸ್ಟಲ್ಲಿ ಇಡೀ ನಮ್ಮ ಕರ್ನಾಟಕ ಎಲ್ಲ ಸಂತರನ್ನು ಒಬ್ಬರು ಸಂತರು ಬಿಡಾದ ರೀತಿಯಲ್ಲಿ ಪ್ರತಿಯೊಂದು ಮಠ ಮಠಗಳಿಗೆ ಹೋಗಿ ಅವರನ್ನು ಇನ್ವೈಟ್ ಮಾಡಿಕೊಂಡು ದೊಡ್ಡ ಒಂದು ಸಂತ ಸಮಾವೇಶ ಮಾಡಿಕೊಂಡು ಸಂತರು ಏನು ಮಾಡಬೇಕು, ನಾವು ಕರ್ನಾಟಕದಲ್ಲಿ ಹಿಂದುತ್ವ ಅಂತ ಎಂದನ್ನು ತೋರಿಸಿಕೊಳ್ಳಲಿಕ್ಕೆ ಒಂದು ದೊಡ್ಡ ಸಭೆ ಮಾಡ್ತಾ ಇದೆ. ಅದರಲ್ಲಿ ಕೆಲ ನಿರ್ಣಯಗಳು ಮಾಡಲಿಕ್ಕೆ ಇದೆ. ಇಷ್ಟು ವಿಷಯಗಳು ನಿಮ್ಮ ಮುಂದೆ ಹೇಳಲಿಕ್ಕೆ ಬೇಕಾಗಿ ನಾವು ಇವತ್ತು ಮಾಡಿದ್ದು. ಮತ್ತೆ ಇವತ್ತು ಓಂ ಶ್ರೀ ಮಠದಲ್ಲಿ ಒಂದು ವಿಶೇಷ ಯಾಗ ಆಗಿದೆ. ಸೌಂದರ್ಯಲಹರಿ ಅಂದರೆ ನೂರು ಶ್ಲೋಕಗಳಿಂದ ಆದಿ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದಲ್ಲಿದ್ದ ನಮ್ಮ ತತ್ವಜ್ಞಾನಿಯಾದ ಶಂಕರಾಚಾರ್ಯ ಶಿವಾವತಾರ ಅವರು ಬರೆದದು ಈ ಪ್ರಪಂಚದ ಸಕಲ ವಿಷಯಗಳಿಗೆ ಉತ್ತರ ಕೊಡುವ ಒಂದು ಶ್ಲೋಕವೇ ನೂರು ಶ್ಲೋಕ. ಇದಂಪ್ರದವಾಗಿ ನಾವು ಇಲ್ಲಿ ನೂರು ಶ್ಲೋಕಗಳಿಂದ ಸೌಂದರ್ಯಲಹರಿ ಒಂಬತ್ತು ದಿವಸ ಯಾಗ ಮಾಡಿದೆ. ಆ ಯಾಗದಲ್ಲಿ ಶ್ರೇಷ್ಠ ಪೀಠಗಳ ಪೀಠಗಳ ಗುರುಗಳ ಸಾನ್ನಿಧ್ಯವನ್ನು ಬಂದು ಇಲ್ಲಿ ಮಂಗಳೂರಿಗೆ ಹಾಗೂ ಸನಾತನ ಧರ್ಮಕ್ಕೆ ಬೇಕಾದ ರಕ್ಷಣೆಯನ್ನು ಈ ಹೋಮದಿಂದ ಸಿಕ್ಕಲಿ ಎಂದೇಳಿ ನಾವು ಮಾಡಿದೆ. ನಮ್ಮಲ್ಲಿ ಮಠದಲ್ಲಿ ನಾವು ಋಷಿ ಪರಂಪರೆ ಆದ ಕಾರಣ ಎಲ್ಲ ಕಾರ್ಯಕ್ರಮಗಳನ್ನು ಮಾಡುವುದು ಮಾತಾಶ್ರೀಯಿಂದ ನಾರಿ ಶಕ್ತಿಯ ಸ್ತ್ರೀ ಶಕ್ತಿಯ ಗೌರವ ಕೊಟ್ಟುಕೊಂಡು ಹೋಗುವಂಥ ಮಠವೇ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳಿಗೆ ಪ್ರತ್ಯೇಕ ಭಾಗ ಮಾಡಲಿ ಎಂದು ಸಂತರು ಆಗ್ರಹಿಸಿದ್ದಾರೆ. ಈ ರೀತಿ ಹಿಂದೂಗಳಿಗೆ ದೌರ್ಜನ್ಯ ನಡೆದರೆ ದೇಶದಾದ್ಯಂತ ಸಮಾವೇಶದ ಜೊತೆಗೆ ಉಗ್ರ ಹೋರಾಟ ನಡೆಯಲಿದೆ ಎಂದು ಎಲ್ಲ ಮಠ ಮಂದಿರಗಳಿಗೆ ಭೇಟಿ ನೀಡಿ ಈ ಹೋರಾಟಕ್ಕೆ ಆಯೋಜನೆ ಮಾಡುತ್ತಿದ್ದೇವೆ ಎಂದು ಹಿಂದೂಗಳನ್ನು ಇಬ್ಬಾಗ ಮಾಡಿದ್ದು ಈ ಹಿಂದಿನ ಸರ್ಕಾರ. ಅದರಿಂದ ವಕ್ಫ್ ಬೋರ್ಡ್ ರದ್ದುಗೊಳಿಸಿ ಏಕರೂಪದ ಕಾನೂನು ಜಾರಿಗೊಳಿಸಲಿ ಸಂತ ಸಮಾಜ ಆಗ್ರಹಿಸಿದ್ದಾರೆ.
ಬಾಂಗ್ಲಾದೇಶದಲ್ಲಿ ಆಗುತ್ತಿರುವಂತಹ ಹಿಂದೂಗಳ ಮೇಲೆ ನಡೆಯುತ್ತಿರುವಂತಹ ದೌರ್ಜನ್ಯ, ಎಲ್ಲಿ ನಾವು ಭಾರತದ ಒಳಗೆ ಭಾರತೀಯತೆಯನ್ನು ಕಾಪಾಡಿಕೊಂಡು ಸರ್ವ ಧರ್ಮ ಸಮನ್ವಯವಾಗಿ ಬದುಕನ್ನು ಕಟ್ಟಿಕೊಡ್ಬೇಕು ಕಟ್ಟಿಕೊಳ್ಬೇಕು ಅಂತ ಹೇಳುವಂತಹ ಒಂದು ಒಂದು ವೇದ ವಾಕ್ಯದಲ್ಲಿ ಬದುಕುತ್ತಿದ್ದಾಗ ಎಲ್ಲ ದೇಶಗಳು ಅದರ ಒಳಗೆ ಬದುಕಬೇಕು, ಆ ಚೌಕಟ್ಟಿನಲ್ಲಿ ಬದುಕಿದ್ರೇನೆ ಅದು ಶ್ರೇಯಸ್ಸು. ಹಾಗಾಗಿ ಅಲ್ಲಿ ಈ ಥರ ದೌರ್ಜನ್ಯಗಳು ನಡೀತಾ ಇರುವುದನ್ನು ಎಲ್ಲರೂ ನೋಡಿಕೊಂಡು ಕೂತಿದ್ದಾರೆ ಅಂದರೆ ಅದು ತುಂಬ ಖೇದಕರವಾದಂಥ ವಿಚಾರ. ಅದರನ್ನು ಅದಕ್ಕೆ ಕೇಂದ್ರ ಸರ್ಕಾರ ಮುಂದೆ ಬಂದು ಅದನ್ನು ಶಾಂತಿ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ಹಾಗೆ ಧರ್ಮಗುರುಗಳನ್ನು ಬಂಧಿಸುವಂಥದ್ದು, ಇಸ್ಕಾನ್ ವಿಶೇಷವಾಗಿ ಎಲ್ಲ ಪ್ರಪಂಚದಾದ್ಯಂತ ಇಸ್ಕಾನ್ ಸಂಸ್ಥೆ ಧಾರ್ಮಿಕ ವ್ಯವಸ್ಥೆಯನ್ನು ಎಲ್ಲರಿಗೂ ಹಂಚಿಕೊಟ್ಟಿದೆ. ಆ ಮತ ಈ ಮತ ಅಂತೇಳಿ ಹೇಳುವಂಥದ್ದಲ್ಲ, ಎಲ್ಲ ಮತದವರಿಗೂ ಎಲ್ಲ ಧರ್ಮದವರಿಗೂ ಒಂದು ಅವಕಾಶವನ್ನು ಕೊಟ್ಟಂಥ ಒಂದು ಸಂಸ್ಥೆ. ಅಂತಹ ಸಂಸ್ಥೆಯ ಮುಖ್ಯಸ್ಥರನ್ನೇ ಬಂಧಿಸಿ ಅಲ್ಲಿ ಹಿಂದೂಗಳ ಮೇಲೆ ಆ ಇದು ದೌರ್ಜನ್ಯವನ್ನೆಲ್ಲ ನಡೆಸಿರುವಂಥದ್ದು ಅದು ತಪ್ಪು. ಅದನ್ನು ಆದಷ್ಟು ಬೇಗ ಅವರನ್ನೆಲ್ಲ ಬಿಡುಗಡೆ ಮಾಡಿ ಒಳ್ಳೆಯ ರೀತಿಯಲ್ಲಿ ಶಾಂತಿಯಲ್ಲಿ ಮುಂದಕ್ಕೆ ಮನುಕುಲ ನ ಬದುಕುವುದಕ್ಕೆ ಅವಕಾಶ ಮಾಡಿಕೊಡಬೇಕಾದಂಥ ಜವಾಬ್ದಾರಿ ಬಾಂಗ್ಲಾದೇಶದ ಮುಖ್ಯಸ್ಥರಿಗೆ ಇದೆ. ಅವರು ಅದನ್ನು ನಡೆಸಬೇಕು, ಅದನ್ನು ಮಾಡಬೇಕು. ಅಲ್ಲಿಯ ಪ್ರಧಾನಮಂತ್ರಿಗಳಿರ್ಬೋದು, ಅಲ್ಲಿಯ ಆಡಳಿತ ಮಂಡಳಿಗಳಿರ್ಬೋದು, ಅವರು ಅದನ್ನು ಮಾಡಬೇಕು. ಅದು ಅವರು ಮಾಡಲಿಲ್ಲ, ಇದೇ ರೀತಿ ದೌರ್ಜನ್ಯಗಳು ಮುಂದೆ ಒರೆಯಿತು ಅಂತಂದರೆ ನಾವು ಸ್ವಾಮಿಗಳು ಎಲ್ಲರೂ ಇನ್ನು ರಾಷ್ಟ್ರಪತಿಗೆ ಮನವಿಯನ್ನು ಸಲ್ಲಿಸುವಂಥ ಅವಶ್ಯಕತೆಗಳು ಬರ್ತದೆ. ಅದಲ್ಲದೆ ಇದರ ಮಧ್ಯಕ್ಕೆ ಮಧ್ಯಸ್ಥಿಕೆಗೆ ವಿಶ್ವಸಂಸ್ಥೆ ಸಹ ಬಂದು ನಿಲ್ಲುವಂಥ ಒಂದು ವ್ಯವಸ್ಥೆ ಅವಶ್ಯಕತೆ ಬೀಳ್ತದೆ. ಈ ಥರನೇ ದೌರ್ಜನ್ಯಗಳು ಹಿಂದೂಗಳನ್ನು ಮೇಲೆ ನಡೀತಾ ಇದ್ದರೆ ಬೀಳ್ತದೆ. ಅಂತ ಸಂದರ್ಭದಲ್ಲಿ ಎಲ್ಲ ದೇಶಗಳು ಒಂದಾಗಿ ನಿಂತು ಇಂಥ ವ್ಯವಸ್ಥೆ ಯಾವುದೇ ದೇಶದಲ್ಲಿ ನಡಿಬಾರ್ದು, ಇಂಥ ದುಃಖಕರವಾದಂಥ ವ್ಯವಸ್ಥೆಗಳು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಒಂದು ಆಭಿಮುಖ್ಯದಲ್ಲಿ ಇವತ್ತು ಈ ಬಾಂಗ್ಲಾದೇಶದ ಒಂದು ಪರಿಸ್ಥಿತಿ ಮತ್ತು ವಕ್ಫ್ ಬೋರ್ಡಿನ ಒಂದು ಏನು ಸಮಸ್ಯೆ ಇದೆ ನಮ್ಮ ದೇಶದಲ್ಲಿ, ಅದರ ಬಗ್ಗೆ ಒಂದು ಪತ್ರಗೋಷ್ಠಿ ಇವತ್ತಿಲ್ಲಿ ಕರೆದಿದ್ದಾರೆ. ಖಂಡಿತವಾಗಿಯೂ ನಾವೆಲ್ಲ ಸ್ವಲ್ಪ ಆತಂಕಕ್ಕೆ ಒಳಗಾಗುವಂಥ ಒಂದು ಪರಿಸ್ಥಿತಿ ಇದು. ಯಾಕೆಂದರೆ ಬಾಂಗ್ಲಾದೇಶದಲ್ಲಿ ಆಗುವಂಥ ಹಿಂದೂಗಳ ಮೇಲೆ ಆಗುವಂಥ ದೌರ್ಜನ್ಯ ನೋಡುವಾಗ ಬಹುಶಃ ನಾಳೆ ಇದು ನಮ್ಮ ಮನೆ ಬಾಗಿಲಿಗೂ ಬರ್ಬೋದು ಅನ್ನುವಂಥ ಒಂದು ಭಯ ನಮ್ಮನ್ನು ಕಾಡ್ತದೆ. ಹಾಗಿರುವಾಗ ನಾವು ಎಲ್ಲ ಹಿಂದೂಗಳು ಕೂಡ ಮತ್ತೆ ನಿಜ ಅರ್ಥದಲ್ಲಿ ಹಿಂದೂಗಳಾಗುವಂಥ ಒಂದು ಸನ್ನಿವೇಶ ಇದು. ನಮ್ಮ ಆಡಳಿತ ವ್ಯವಸ್ಥೆ ಇದಕ್ಕೆ ಪೂರಕವಾಗಿ ಬೇಕಾದಂಥ ನಿರ್ಧಾರಗಳನ್ನು ಕೈಗೊಳ್ಳುವುದು ಅನ್ನುವಂಥ ಒಂದು ವಿಶ್ವಾಸ ಕೂಡ ನಮಗಿದೆ. ಆದರೆ ಈ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳು ಕೂಡ ಯಾಕೆ ಒಂದರ್ಥದಲ್ಲಿ ಅವರು ಮೌನವನ್ನು ತಾಳಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ನಾವು ಯಾವತ್ತೂ ಜಾತ್ಯತೀತ ಜಯ ಮಂತ್ರವನ್ನು ಹೇಳ್ತಾ ಮಾನವ ಧರ್ಮದ ಬಗ್ಗೆ ಮಾತಾಡುವಂಥ ಪಕ್ಷಗಳು ಒಂದು ಪಕ್ಷದ ತತ್ವಕ್ಕೆ ಅನುಗುಣವಾಗಿ ನಮ್ಮತನವನ್ನೇ ಒಂದು ಮಾರಿಕೊಳ್ಳುವ ರೀತಿಯಲ್ಲಿ, ಓಟಿಗೆ ಮಾರಿಕೊಳ್ಳುವ ರೀತಿಯಲ್ಲಿ ಇವತ್ತು ಎಲ್ಲರೂ ಕೂಡ ಮೌನವಹಿಸಿದ್ದನ್ನು ನೋಡುವಾಗ ಬಹುಶಃ ಇದು ನಾಳೆ ಭಾರತದಲ್ಲಿ ಇದರ ಒಂದು ಸಂದರ್ಭ ನಿರ್ಮಾಣವಾದರೆ ನಮಗೆ ಎಷ್ಟು ಇಲ್ಲಿ ಬೆಂಬಲ ಸಿಗಬಹುದು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಹಾಗಿರುವಾಗ ಇವತ್ತು ಎಲ್ಲ ಹಿಂದೂಗಳು ಕೂಡ ಒಟ್ಟಾಗುವಂಥ ಒಂದು ಸಂದರ್ಭ ಇವತ್ತು ಬಂದಿದೆ. ಅದಕ್ಕಾಗಿ ಮುಖ್ಯವಾಗಿ ಸಂತರ ಮಾರ್ಗದರ್ಶನ ಇವತ್ತು ಸಮಾಜಕ್ಕೆ ಬೇಕಾಗಿದೆ ಮತ್ತು ಸಂತರ ಒಂದು ಒಗ್ಗೂಡುವಿಕೆಯಿಂದ ಇವತ್ತು ಈ ಕಾರ್ಯಗಳೆಲ್ಲ ನಡಿಬೇಕಾಗಿದೆ. ಆ ಅರ್ಥದಲ್ಲಿ ಇವತ್ತು ಈ ಮಠದಲ್ಲಿ ಇವತ್ತು ಕರೆದಂತಹ ಪತ್ರಿಕಾಗೋಷ್ಠಿ ನಿಜವಾಗಿಯೂ ಈ ಸಂದರ್ಭದಲ್ಲಿ ಇದು ಉಚಿತ ಮತ್ತು ಅನ ಅನಿವಾರ್ಯವಾದಂತಹ ಒಂದು ವಿಷಯ ಅನ್ನೋದಾಗಿ ಈ ಸಂದರ್ಭದಲ್ಲಿ ನಾವು ಅದನ್ನು ತಿಳ್ಕೊಳ್ತೇವೆ. ವಕ್ಫ್ ಬೋರ್ಡಿನ ಬಗ್ಗೆ ಈಗಾಗಲೇ ಸ್ವಾಮೀಜಿಯವರು ಹೇಳಿದರು. ಅದು ಕೂಡ ಅದಕ್ಕೆ ಬೇಕಾದಂತಹ ನಿರ್ಮಾಣ, ಅದಕ್ಕೆ ಬೇಕಾದಂತಹ ತೀರ್ಮಾನಗಳನ್ನು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಕೈಗೊಳ್ಬೋದು ಅನ್ನುವಂಥ ಒಂದು ವಿಶ್ವಾಸ ಕೂಡ ಇದೆ ಮತ್ತು ಕೈಗೊಳ್ಳಬೇಕಾದಂಥ ಒಂದು ಅನಿವಾರ್ಯತೆ ಇದೆ. ಎಲ್ಲ ರೀತಿಯಿಂದ ಇವತ್ತು ಇಲ್ಲಿ ಸೇರಿದಂತಹ ಎಲ್ಲ ಸಂತರು ಕೂಡ ಒಕ್ಕರಲಿನಿಂದ ಇವತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ಒಂದು ಮನವಿಯನ್ನು ಈ ಮೂಲಕ ನಾವು ನಿಮ್ಮ ಪತ್ರಕರ್ತರಂದರೆ ನಮ್ಮ ಸಮಾಜದ ಧ್ವನಿ, ಯಾಕಂದರೆ ನಮ್ಮ ಸಮಾಜದ ಕನ್ನಡಿ ಅನ್ನೋ ರೀತಿಯಲ್ಲಿ ಪತ್ರಕರ್ತರು ಬಿಂಬಿತರಾಗ್ತಾರೆ. ಆ ಆ ದೃಷ್ಟಿಯಿಂದ ಇವತ್ತು ನಿಮ್ಮ ಮೂಲಕ ನಮ್ಮ ಸರ್ಕಾರಕ್ಕೆ ನಮ್ಮ ಈ ಅಹವಾಲನ್ನು ನಾವು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಓಂ ಶ್ರೀ ಮಠದ ಮಾತಾಶ್ರೀ ಶಿವಜ್ಞಾಮಯಿ ಸರಸ್ವತಿ, ಅಖಿಲ ಭಾರತೀಯ ಸಂತ ಸಮಿತಿ ಕೋಶಾಧಿಕಾರಿ ಶ್ರೀ ಮಹಾಬಲೇಶ್ವರ ಸರಸ್ವತಿ ಸ್ವಾಮೀಜಿ, ಮುಖ್ಯ ಕಾರ್ಯದರ್ಶಿ ಶ್ರೀ ರಾಜೇಶ್ನಾಥ್ ಗುರೂಜಿ, ಪ್ರಾಂತ ಸಂಘಟನಾ ಕಾರ್ಯದರ್ಶಿ ನಿಶ್ಚಲ ನಿರಂಜನ ಕೇಂದ್ರ ಸ್ವಾಮೀಜಿ, ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯದರ್ಶಿ ಮೋಹನ್ ದಾಸ ಸ್ವಾಮೀಜಿ, ಕಾಸರಗೋಡು ಎಡನೀರು ಮಠದ ಸಚ್ಚಿದಾನಂದ ಭಾರತಿ ತೀರ್ಥ ಸ್ವಾಮೀಜಿ, ಮಂಗಳೂರು ಚಿತ್ರಾಪುರ ಮಠದ ವಿದ್ಯೇಂದ್ರನಾಥ ತೀರ್ಥ ಶ್ರೀಪಾದಂಗಳವರು ಉಪಸ್ಥಿತರಿದ್ದರು.